ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ.
ನಾನು
ಕದಂಬ ಸೈನ್ಯ ವತಿಯಿಂದ ಶಿಡ್ಲಘಟ್ಟದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ 75ನೇ ಜನ್ಮ ದಿನಾಚರಣೆ. ಕರ್ನಾಟಕ ರತ್ನ ನಟ ಸಾರ್ವಭೌಮ ಡಾಕ್ಟರ್ ವಿಷ್ಣುವರ್ಧನ್ ಅವರ 75ನೇ ಜನ್ಮ ದಿನಾಚರಣೆಯ ಅಂಗವಾಗಿ ಶಿಡ್ಲಘಟ್ಟ ತಾಲೂಕಿನ ಉಲ್ಲೂರುಪೇಟೆ ಪ್ರೇಮ್ ನಗರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶೇಷ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ಪುಸ್ತಕಗಳು ಹಾಗೂ ಜಾಮಿಟ್ರಿ ಬಾಕ್ಸ್ಗಳ ವಿತರಣೆ ನೆರವೇರಿಸಿ ಮಕ್ಕಳಿಗೆ ಸಿಹಿ ಹಾಗೂ ಮಧ್ಯಾಹ್ನದ ಭೋಜನದ ವ್ಯವಸ್ಥೆ ಮಾಡಲಾಯಿತು. ವೇದಿಕೆಯ ಗಣ್ಯರಿಂದ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ದೊರೆಯಿತು. ಕದಂಬ ಸೈನ್ಯ ತಾಲೂಕು ಘಟಕದ ಅಧ್ಯಕ್ಷ ಕಲಾವಿದ ಸಿಎನ್ ಮುನಿರಾಜ್ ಮಾತನಾಡಿ, ಡಾಕ್ಟರ್ ವಿಷ್ಣುವರ್ಧನ್ ಅವರು ಕನ್ನಡ ಚಿತ್ರರಂಗ ಕಂಡ ಮೇರು ನಟರು. ಜನಮನ ಗೆದ್ದ ಅನೇಕ ಪಾತ್ರಗಳಲ್ಲಿ ಅಭಿನಯಿಸಿ ಸಮಾಜಮುಖಿ ಸಂದೇಶವನ್ನು ತಲುಪಿಸಿದ್ರು. ಇಂದಿನ ಈ ಶಾಲೆಯಲ್ಲಿ ಅವರ ಜನ್ಮದಿನ ಆಚರಿಸುತ್ತಿರುವುದು ಹೆಮ್ಮೆಯ ಸಂಗತಿ ಅಂದರು. ಕದಂಬ ಸೈನ್ಯ ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ ದೇವನಹಳ್ಳಿ ದೇವರಾಜ್ ಮಾತನಾಡಿ, ಆಡುಮುಟ್ಟದ ಸೊಪ್ಪಿಲ್ಲ ಎಂಬಂತೆ ವಿಷ್ಣುವರ್ಧನ್ ಮಾಡದ ಪಾತ್ರವೇ ಇಲ್ಲ. ಮಹಿಳಾ ಪಾತ್ರವನ್ನು ಮಾಡಿ ಪ್ರೇಕ್ಷಕರ ಮನಸೆಳೆದವರು. ಸಮಾಜ ಸೇವೆಯಲ್ಲಿಯೂ ಗುರುತು ಮೂಡಿಸಿ ಕನ್ನಡಿಗರ ಹೃದಯದಲ್ಲಿ ಆಸ್ತಿಯಾಗಿದ್ದಾರೆ ಎಂದರು. ಶಾಲೆಯ ಮುಖ್ಯ ಶಿಕ್ಷಕಿ ಟಿಎಸ್ ಉಷಾದೇವಿ, ಶಿಕ್ಷಕರಾದ ಪಿಳ್ಳಣ್ಣ, ಕೆಎಸ್ ರಮೇಶ್, ಗಾಯತ್ರಿ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷೆ ನಿರ್ಮಲಾ ಅವರನ್ನ ಕದಂಬ ಸೈನ್ಯ ಕನ್ನಡ ಸಂಘಟನೆಯ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಹಸಿರೇ ಉಸಿರು ಟ್ರಸ್ಟ್ ಅಧ್ಯಕ್ಷ ಬೆಟ್ಟ ಅಲ್ಸೂರು ಶ್ರೀನಿವಾಸಮೂರ್ತಿ ಕದಂಬ ಸೈನ್ಯದ ಪದಾಧಿಕಾರಿಗಳಿಗೆ ಗೌರವ ಸಮರ್ಪಣೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಕದಂಬ ಸೈನ್ಯ ಗೌರವಾಧ್ಯಕ್ಷ ಹಾಗೂ ಸಂಚಾಲಕರಾದ ಸ್ಪೋರ್ಟ್ಸ್ ಮುನಿರಾಜು, ಉಪಾಧ್ಯಕ್ಷ ವಿ ವೆಂಕಟೇಶ್, ಕಾರ್ಯದರ್ಶಿ ಶ್ರೀನಿವಾಸ್ ವಿಶ್ವಕರ್ಮ, ಖಜಾಂಚಿ ಸಿ ಮುಖೇಶ್, ಜಂಟಿ ಕಾರ್ಯದರ್ಶಿ ಸುಬ್ಬು ಮಾಸ್ಟರ್, ಫೋಟೋ ಎಸ್ ಮಂಜುನಾಥ್, ಶಾಲಾ ಶಿಕ್ಷಕರು ಹಾಗೂ ಮಕ್ಕಳು ಉಪಸ್ಥಿತರಿದ್ದರು.
ವಿದ್ಯೆ ಪಾಲಿಪುದೆ ಮಗೆ ವಿನಾಯಕ ವಿದ್ಯೆ.
ನೆನಪಿನ ಕಾಣಿಕೆ ಶಾಲೆಗೆ ನಮ್ಮ ಮುನ್ರಾಜ್ ಅವರು ನಮ್ಮ ಕದಂಬ ಸೈನ್ಯ ವತಿಯಿಂದ ಹಾಗೂ ಮುನ್ರಾಜ್ ಅವರು ಮಕ್ಕಳಿಗೆ ಏನ್ ಬೇಕಾಗ್ತದೋ ಒಂದು ದೇವ್ರ ಪೂಜೆ ಮಾಡುವಂತ ಒಂದು ತಟ್ಟೆ, ಒಂದು ಬಕೆಟ್ ನ ಇವರು ವಿತರಣೆ ಕೊಡ್ತಾರೆ. ಕದಂಬ ಸೈನ್ಯ ಕನ್ನಡ ಸಂಘಟನೆ ವತಿಯಿಂದ ಈ ಒಂದು ಕಾರ್ಯಕ್ರಮ ವಿಷ್ಣುವರ್ಧನ್ ಅವರ ಒಂದು ಸವಿ ನೆನಪಿನಲ್ಲಿ ಅವರ ಒಂದು ಪ್ರಸಾದ ಅಂತ ಅನ್ಕೊಳ್ಳೋಣ. ಇವತ್ತು ನಮ್ಮ ವಿಷ್ಣುವರ್ಧನ್ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬಂದೀವಿ ಕದಂಬ ಸೈನ್ಯ ವತಿಯಿಂದ. ಪುನೀತ್ ರಾಜ್ಕುಮಾರ್ ಅವರಾಗಿರ್ಬೋದು, ಅವರು ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ರಾಜ್ಕುಮಾರ್ ಅವರ ಕಾರ್ಯಕ್ರಮ ಮಾಡಿದ್ದೀವಿ. ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಗಳು ಮಾಡಿದ್ದೀವಿ. ಗಣರಾಜ್ಯೋತ್ಸವ ಕಾರ್ಯಕ್ರಮಗಳು ಮಾಡಿದ್ದೀವಿ ನಮ್ಮ ಕದಂಬ ಸೈನ್ಯ ವತಿಯಿಂದ. ಇವತ್ತು ನಮ್ಮ ಸಂಘಟನೆ ಶಿಡ್ಲಘಟ್ಟ ತಾಲೂಕಲ್ಲಿ ಹಲವಾರು ಕಾರ್ಯಕ್ರಮಗಳು ಮಾಡಿಕೊಂಡು ಮುನ್ನಡೀತಾ ಹೋಗ್ತಾ ಇದೆ. ಅದು ಯಾರ ಸಹಕಾರ? ನಿಮ್ಮೆಲ್ಲರ ಸಹಕಾರ, ಮಾಧ್ಯಮ ಸ್ನೇಹಿತರ ಸಹಕಾರ, ಇವೆಲ್ಲ ಸಹಕಾರ ಇರೋದ್ರಿಂದ ಇಂಥ ಒಂದು ಕಾರ್ಯಕ್ರಮ ಮಾಡಕ್ಕೆ ಸಾಧ್ಯವಾಗಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಮಾಡಿ ಬಂದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಮೇರು ನಟ, ನಮ್ಮ ರಾಜ್ಯ ಕಂಡಂತ ಅತ್ಯುತ್ತಮವಾದಂತ ಒಂದು ನಟರು. ಡಾಕ್ಟರ್ ರಾಜ್ಕುಮಾರ್ ತದನಂತರ ಸ್ಥಾನ ಪಡೆದಿದ್ದಾರೆ ಅಂತಂದ್ರೆ ಅದು ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ರವರು. ಇವರು ನಮ್ಮ ಕನ್ನಡ ಚಲನಚಿತ್ರ ಒಂದು ಏನು ಅವರು ಕೊಡುಗೆ ಕೊಟ್ಟಿದ್ದಾರೆ. ಇವತ್ತು ಹಲವಾರು ಗೀತೆಗಳು ಏನು ಇವತ್ತು ಕರ್ನಾಟಕ ಇತಿಹಾಸದಲ್ಲಿ ಆಗಿರ್ಬೋದು, ಕಲ್ಲಾದ್ರೆ ಆಗಿರ್ಬೋದು, ಕಾವೇರಿ ಬಗ್ಗೆ ಆಗಿರ್ಬೋದು, ನಾಡು ನುಡಿ ಬಗ್ಗೆ ಆಗಿರ್ಬೋದು, ನಮ್ಮ ಜಲ ಬಗ್ಗೆ ಆಗಿರ್ಬೋದು, ಎಂತ ಹಾಡುಗಳನ್ನ ಚಿತ್ರೀಕರಿಸಿದ್ದಾರೆ. ಅಂತ ಹಾಡುಗಳನ್ನ ಅವರು ಸಂಯೋಜನೆ ಮಾಡ್ತಕ್ಕಂಥ ಹಾಡುಗಳಿಗೆ ನಟನೆ ಮಾಡಿ ಸಮಾಜಕ್ಕೆ ಏನು ಒಂದು ಮಾದರಿಯಾಗಿದ್ದಾರೆ. ಅವರನ್ನ ನೋಡಿ ಏನು ಕಲಿಬೇಕು, ವಿಷ್ಣುವರ್ಧನ್ ಅವರನ್ನ ನೋಡಿ ಏನು ಕಲಿಬೇಕು, ಅವರ ಒಂದು ಸಜ್ಜನಿಕೆ ವ್ಯಕ್ತಿ, ಅವರ ಒಂದು ಹಾವಭಾವ, ಅವರ ಒಳ್ಳೆ ಗುಣಗಳನ್ನು ಅಳವಡಿಸಿಕೊಂಡು ಇವತ್ತು ಮುಂದಿನ ಪೀಳಿಗೆ ಏನಿದೆ, ಇನ್ನು 10 ವರ್ಷ ಆಗಲಿ, 20 ವರ್ಷ ಆಗಲಿ, 100 ವರ್ಷ ಆಗಲಿ, ಸತತವಾಗಿ ಉಪಯೋಗ ಆಗುವಂತದ್ದೊಂದು ಮಕ್ಕಳಿಗೆ ನಾವು ನೀಡಬೇಕು. ಅವರ ಸವಿ ನೆನಪಿನಲ್ಲಿ ಇಂಥ ಒಂದು ಕೊಡುಗೆ ನಾವು ನೀಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಮ್ಮ ಪದಾಧಿಕಾರಿಗಳೆಲ್ಲ ಒಗ್ಗಟ್ಟಾಗಿ ಒಮ್ಮತದಿಂದ ತೀರ್ಮಾನ ತೆಗೆದುಕೊಂಡು ಮುಖ್ಯವಾಗಿ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ದಾರೆ. ಇಂಥ ಒಂದು ಕಾರ್ಯಕ್ರಮ ಬೆಟ್ಟನ್ಸೂರು ಶ್ರೀನಿವಾಸ ಮೂರ್ತಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಕಾರಣಭೂತರಾದ ಎಲ್ಲ ನಮ್ಮ ಪದಾಧಿಕಾರಿಗಳಿಗೂ ಮತ್ತೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕಿಯರಾಗಿರ್ತಕ್ಕಂಥ ಉಷಾ ಮೇಡಮ್ ಮತ್ತು ಅವರ ಶಿಕ್ಷಕರ ವೃಂದದವರಿಗೂ ಹಾಗೂ ಮಕ್ಕಳಿಗೂ ಮತ್ತೆ ಎಲ್ಲ ಬಂದಿರತಕ್ಕಂಥ ನಮ್ಮ ಮಾಧ್ಯಮ ಮಿತ್ರರು ಎಲ್ಲರಿಗೂ ಈ ಒಂದು ಕಾರ್ಯಕ್ರಮ ಸಹಕಾರ ಕೊಟ್ಟಿದ್ದೀರಾ. ಹಾಗಾಗಿ ಅವರಿಗೆಲ್ಲ ತುಂಬ
ವಿಷ್ಣುವರ್ಧನ್ ಸರ್ ನಿಮಗೆಲ್ಲ ನೋಡಿರ್ಬೋದು, ಈಗ ಕೆಲವರು ಮರ್ತಿರ್ಬೋದು ಹಿಂದಿನ ನಟರು ಅಂತೇಳಿ, ಆದರೆ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಹಂಗಾಗಿ ಅವರು ಒಂದಷ್ಟು ದಾದಾಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪುರಸ್ಕೃತರು, ನಟ ಸಾರ್ವಭೌಮರು ಅಂತ ಅನ್ಸ್ಕೊಂಡ್ರೆ, ಇವತ್ತು ಕೂಡ ವಿಷ್ಣುವರ್ಧನ್ ಮಾಡಿರ್ತಕ್ಕಂಥ ಅಭಿನಯ ಆ ನಾಗರಹಾವನಿಂದ ಹಿಡಿದು ಇವತ್ತು ಅವರ ಅಭಿನಯಕ್ಕೆ ಸಾಟಿನೇ ಇಲ್ಲ. ಆ ನಿಟ್ಟಿನಲ್ಲಿ ಅವರ ಪಾತ್ರಗಳನ್ನು ನಿಭಾಯಿಸಿದ್ದಲ್ಲದೆ ಕನ್ನಡಿಗರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿರ್ತಕ್ಕಂಥ ಮಹಾನ್ ಮೇರು ನಟ ಅಂತಂದ್ರೆ ತಪ್ಪಾಗಲಾರದು. ಹಾಗೆ ಭಾರತಿ ಅಮ್ಮವರಾಗ್ಬೋದು, ಅವರು ಕೂಡ ಶ್ರೀಮತಿಯವರು ಒಳ್ಳೊಳ್ಳೆ ಪಾತ್ರಗಳನ್ನ ಅಭಿನಯ ಮಾಡಿದಂಥವ್ರು. ಕನ್ನಡ ಚಿತ್ರರಂಗಕ್ಕೆ ಅವರದೇ ಆದ ಕೊಡುಗೆ ಇದೆ. ಇನ್ನ ಅಳಿಯಾಗಿರ್ತಕ್ಕಂಥ ಅನಿರುದ್ಧ ಅವರು, ಅವ್ರ ಜೊತೆ ನಾನು ಆಕ್ಟ್ ಮಾಡಿದ್ದೀನಿ. ಭಾರತಿ ಅಮ್ಮನ ಜೊತೆ ಒಡನಾಟ ಇದೆ, ಆದ್ರೆ ಆಕ್ಟ್ ಮಾಡಿಲ್ಲ. ವಿಷ್ಣುವರ್ಧನ್ ಸರ್ ಜೊತೆ ಒಡನಾಟ ಇಲ್ಲ. ಆದ್ರೆ ಅವರ ಚಿತ್ರಗಳ ಮುಖಾಂತರ ನಮ್ಮೆಲ್ಲರಿಗೂ ಕೂಡ ಚಿಕ್ಕ ವಯಸ್ಸಿನಿಂದ ಕೂಡ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು
ನಾವು ಈ ಒಂದು ವಿಷ್ಣುವರ್ಧನ್ ಅವರ ಜನ್ಮದಿನವನ್ನು ಆಚರಣೆ ಮಾಡ್ತೀವಿ ಅನ್ನೋದಕ್ಕೆ ಅವರು ಅನ್ಕೊಂಡಾಗ ಈ ಒಂದು ಶಾಲೆಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ನಮ್ಮ ಶಾಲೆಯ ಪರವಾಗಿ, ಮಕ್ಕಳ ಪರವಾಗಿ ಸಹ ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀವಿ.
ಹಾಗೆಯೇ ಒಂದು ಶಾಲೆಯಲ್ಲಿ ಅವರ ಒಂದು ಸಂಘಟನೆ ಇನ್ನೂ ಹೆಚ್ಚು ಹೆಚ್ಚಾಗಿ ಸಂಘಟನೆಗಳು ಸರ್ಕಾರಿ ಶಾಲೆಯ ಮಕ್ಕಳಿಗೂ ಸಹ ಈ ಒಂದು ಸಾಮಗ್ರಿಗಳ ಜೊತೆಗೆ ಅವ್ರಿಗೂ ಒಂದು ಪ್ರೋತ್ಸಾಹದಾಯಕವಾದಂತಹ ಕೆಲವೊಂದು ಪಠ್ಯೇತರ ಪಠ್ಯ ವಿಷಯಗಳ ಬಗ್ಗೆ ಅನುಕೂಲವಾಗುವಂತಹ ಸಾಮಗ್ರಿಗಳನ್ನು ವಿತರಣೆ ಮಾಡಿ. ಯಾಕೆಂದ್ರೆ ಸರ್ಕಾರಿ ಶಾಲೆಯಲ್ಲಿರೋರೆಲ್ಲ ಬಡ ಮಕ್ಕಳೇ. ಅವರ ಕೈಯಲ್ಲಿ ಏನಾಗುತ್ತೋ ಆ ಸಂಘಟನಾ ಕಾರ್ಯ ಇನ್ನೂ ಹೆಚ್ಚು ಹೆಚ್ಚು ಸಹ ಈ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ಲಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಮಾತುಗಳನ್ನು ಮುಗಿಸ್ತೇನೆ.
ಮೇಡಮ್ ವಿಷ್ಣುವರ್ಧನ್.